ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಇವತ್ತು ಜಲ್ದಿನ ಎದ್ದ ಗಾಡಿ ತೊಗೊಂಡ ನಮ್ಮ ಮಂದಿಯವ್ರಿಗೆ ಹೊರಟೀವ್ರಿ. ನಮ್ಮ ಮಂದಿಯವ್ರು ಯಾವುದಂತ ತೋರಿಸ್ತೀನಿ ಬರ್ರಿ. ಇವಾಗ ಇದು ನೋಡ್ರಿ, ಯಾವ ಗುಡಿ ಅಂತ ನೀವು ಗೆಸ್ ಮಾಡಿರಿ. ಇದು ನೋಡ್ರಿ ತುಳಸಿಗೆರೆ ಹನುಮಂತ ದೇವ್ರಿ. ತುಳಸಿಗೆರೆ ಹನುಮಂತ ದೇವ್ರ ನಮ್ಮ ಮಂದಿಯವ್ರಿ. ಇಲ್ಲಿ ಇವತ್ತು ಅಮಾವಾಸ್ಯೆ ಐತಲ್ರಿ. ಇವತ್ತು ನಾವೆಲ್ಲ ಜಲ್ದಿನ ಎದ್ದೆ ಬ್ಯಾಳೆ ಹಾಕ್ಕೊಂಡು ಕರ್ಜಿಕಾಯಿ ಐತಿ ಮಾಡ್ಕೊಂಡು ಬಾನ ತೊಗೊಂಡು ದೇವ್ರಿಗೆ ಬಂದೇವ್ರಿ. ಹನುಮಂತ ದೇವ್ರ ದರ್ಶನ ಫಸ್ಟ್ ಮಾಡ್ಕೊಂಡೇವ್ರಿ. ಅಲ್ಲಿಂದ ದರ್ಶನ ಮಾಡ್ಕೊಂಡು ಸುತ್ತಾಕೋತ ಹೊರಗೆ ಬಂದೇವ್ರಿ. ಇಲ್ಲಿ ಹೊರಗಿಂದ ದೇವ್ರ ಗುಡಿ ಕಳಸ್ ನೋಡ್ರಿ ಇದು. ಇಲ್ಲಿಂದ ಹೊರ ಬಂದು ಕಡಗೋಲ್ ಕೃಷ್ಣ ರೀ ಮತ್ತು ಬೆನ್ನಪ್ಪ ಅಂತಾರೆ. ಇಲ್ಲಿ ಬಾನ ಕೊಟ್ಟ ಕಾಯಿ ಹೊಡ್ಸ್ಕೊಂಡೇವ್ರಿ. ಇದು ಹೊರಗಿನ ದೇವ್ರಿ, ಗ್ರಹಗಳ ದೇವ್ರಂತ ಅವ್ರಿವ. ಅಲ್ಲಿಂದ ಹೊರಗೆ ಸುತ್ತಾಕೋತ ಬಂದೇವ್ರಿ. ಹಂಗೆ ಹೋಗ್ತೀರಿ. ಇಲ್ಲಿ ನೋಡ್ರಿ ದೇವ್ರ ತಾಯ್ತರಿ ಮತ್ತು ಅಭಿಷೇಕ ಮಾಡೋದು ಎಲ್ಲ ಇಲ್ಲಿ ಕೊಡ್ತಾರೆ. ಇಲ್ಲಿ ನೋಡ್ರಿ ಗೋಪಾಳ ತುಂಬಿಸೋದ್ರಿ ಇದು. ಗೋಪಾಳ ತುಂಬಿಸಿ ಅಲ್ಲಿ ಬಾಣ ಎಲ್ಲ ಕೊಟ್ಟ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದೀವ್ರಿ. ಮತ್ತು ಇದು ಒಳಗಿನ ದೇವ್ರ ಗುಡಿ ರೀ ಇದು. ಭಾಳ ಅಂದ್ರೆ ಭಾಳ ಹೈಟ್ ಐತ್ರಿ, ನೋಡಾಕ ಮಸ್ತ್ ಐತ್ರಿ ಅಷ್ಟ. ಇಲ್ಲಿ ಪೂಜೆ ಮಾಡ್ಕೊಂಡ್ರೆ ಕತ್ಲೈತೆ, ಅಷ್ಟು ಜನ ಸೇರಿದ್ರಿ ಇಲ್ಲಿ. ನಾವು ಬೆಳಗ್ಗೆ ಅಂದ್ರೆ ಫುಲ್ ರಶ್ ಇರ್ತೈತೆ ಅಂತೇಳಿ ಜಲ್ದಿನೇ ಎದ್ದ ಅಡುಗೆ ಮಾಡ್ಕೊಂಡು ದೇವ್ರಿಗೆ ಬಂದೀವ್ರಿ. ಆದರೂ ಸ್ವಲ್ಪ ಜನ ಇದ್ರೆ. ಇದು ಪೂರ್ತಿ ಹೊರಗೆ ನೋಡ್ರಿ, ಸ್ವಲ್ಪ ಕತ್ಲೈತಿ ಅಂದ್ರು ಅಷ್ಟು ಜಲ್ದಿನ ಎಷ್ಟು ಜನ ಸೇರ್ಯಾರ, ಎಷ್ಟು ಗಾಡಿ ಬಂದ ನೋಡ್ರಿ. ಬೆಳಗ್ಗೆ ಅಂತೂ ಇಲ್ಲಿ ಗಾಡಿ ತರಬೇಕು ಜಾಗನೇ ಇರಲ್ರಿ, ಅಷ್ಟು ಗಾಡಿ ಬಂದಿರ್ತಾವ್ರಿ. ಆದ್ರೂ ಇಲ್ಲಿ ಕತ್ಲೈತಿ ನಸಕ್ನ್ಯಾಗ ರೀ. ಹೂವು ಕಾಯಿ ಎಲ್ಲ ಬಂದ್ರಿ. ಬಜಾರ್ ಅಂಗಡಿನೂ ಎಲ್ಲ ತೆಗ್ದಿದ್ರಿ. ಸ್ವಲ್ಪ ಬೆಳಕಾಗೋವರೆಗೂ ಅಲ್ಲೇ ಕೂತೀವ್ರಿ. ಬೆಳಕಾದ್ಮ್ಯಾಗ ಮತ್ತೆ ಇಲ್ಲಿ ನಮ್ಮ ದೇವ್ರಿಗೆ ಬಂದಿರಿ. ಇದು ಗಂಗಾಯಪ್ಪನ ಗುಡಿ ರೀ. ಗಂಗಾಯಪ್ಪ ಅಂದ್ರೆ ಬಬಲಾದಿ ಐತಲ್ರಿ, ಅಂಥದ ದೇವ್ರಿ ಇದು. ಇಲ್ಲಿ ಗಂಗಾಯಪ್ಪ ಮತ್ತು ಚಂದ್ರಮ್ಮ ಚಿಕ್ಕಸ್ವಾಮಿ ಅಂತ ಮೂರು ದೇವ್ರ ರೀ. ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ರಿ, ಕಾಯಿ ಹೊಡೆಸ್ಕೊಂಡ ಮತ್ತು ಸ್ವಲ್ಪ ಕೂತ್ಕೊಂಡ ಊರಿಗೆ ಬಂದೀವ್ರಿ. ಊರಿಗೆ ಬಂದು ಅಲ್ಲೆಲ್ಲ ದೇವ್ರಿಗೆ ಪೂಜೆ ಮಾಡ್ಕೊಂತೀರಿ ಊರನ್ ದೇವ್ರಿಗೆ. ರಾತ್ರಿ ಮತ್ತು ನೈಟ್ ರೀ ಗಾಡಿ ಎಲ್ಲ ಪೂಜೆ ಮಾಡ್ಕೊಂಡ ಉಡಿ ತುಂಬ್ಕೊಂತೀವಿ ರೀ. ಗಾಡಿ ಜಂಪರ್ ಇಳ್ಸಿ ನೋಡ್ರಿ. ಗಾಡಿ ಪೂಜೆ ಮಾಡ್ಕೊಂಡ ಮತ್ತು ಆಡೋದಲ್ರಿ ನಮ್ಮ ಆಡುಗಳು ಪೂಜೆ ಮಾಡ್ಕೊಂಡೀವಿ ರೀ. ಆಡ ಪೂಜೆ ಮಾಡಿ ಮತ್ತು ನಂದು ಯಂತ್ರ ಇರ್ತೈತಲ್ರಿ, ಯಂತ್ರಕ್ಕೆ ಪೂಜೆ ಮಾಡ್ಕೊಂಡ್ರೆ ಲಕ್ಷ್ಮಿನ ರೆಡಿ ಮಾಡಿ ಕುಂದಿಸಿನ. ಲಕ್ಷ್ಮಿ ಯಾವ ರೀತಿ ಕಾಣತ್ತಾಳ ಅಂತ ನಮ್ಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಇವ್ರಿಗೆ ಆರತಿ ಮಾಡಿ ಉಡಿ ತುಂಬಿದ್ರಿ. ಉಡಿ ತುಂಬಿ ನಾ ಇಲ್ಲಿ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿ ಎಲ್ಲರೂ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ವರ್ಷ ಇದೇ ರೀತಿ ನಾನು ದೀಪಾವಳಿ ಆಚರಣೆ ಮಾಡ್ತೀನಿ. ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಒಳಗೆ ನಮ್ಗೆ ತಿಳಿಸ್ರಿ.